ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಜೊತೆ ಒಂದು ಟಿಪ್ಪನ್ನು ನಿಮ್ಮ ಮುಂದೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ. ಸಾಕಷ್ಟು ಜನ ಇದು ರಿಕ್ವೆಸ್ಟೆಡ್ ಕ್ವಶನ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಅಂದರೆ, ಮಕ್ಕಳಿಗೆ ಜಾಸ್ತಿ ಲೂಸ್ ಮೋಷನ್ ಹೋಗ್ತಾ ಇದೆ ಸಿಸ್ಟರ್, ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ, ನಮ್ಮ ಮಗು ಫುಲ್ಲು ಸುಸ್ತಾಗ್ತಾ ಇದೆ, ಏನು ಮಾಡಬೇಕು, ಅದಕ್ಕೆ ಹೋಮ್ ರೆಮಿಡಿ ಏನಾದ್ರು ಇದ್ದರೆ ಹೇಳ್ತೀರಾ ಅಂತ ಕೇಳ್ತಾ ಇದ್ರಿ. ಮತ್ತು ಲೂಸ್ ಮೋಷನ್ ಜಾಸ್ತಿ ಆದರೆ ಏನಂತ ಅರ್ಥ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಲೂಸ್ ಮೋಷನ್ ಹೋದರೆ ಏನೆಲ್ಲ ಆಗುತ್ತೆ, ಅದ್ರ ಮೇಲೆ ಪರಿಣಾಮ ಏನೆಲ್ಲ ಬೀಳುತ್ತೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ನೇ ಪಾಯಿಂಟ್ ಬಂದ್ಬಿಟ್ಟು, ನೀವು ಮಕ್ಕಳನ್ನ ತುಂಬ ಹೈಜಿನಿಕ್ಕಾಗಿ ಇಡಬೇಕಾಗುತ್ತೆ. ಹೈಜಿನಿಕ್ಕಾಗಿ ಅಂತಂದರೆ ಮಕ್ಕಳಿಗೆ ಆಟ ಸಾಮಾನು ಅಥವಾ ಏನಾದರೂ ಬಾಯಲ್ಲಿ ಚೀಪೋದಕ್ಕೆ ಕೊಟ್ಟರೆ ಅದರಲ್ಲಿ ಧೂಳು ಏನು ಇಡ್ದಿರೋ ಥರ ಕ್ಲೀನ್ ಮಾಡಿ ನೀವು ಮಕ್ಕಳಿಗೆ ಆಟ ಸಾಮಾನನ್ನು ಕೊಡಬೇಕಾಗುತ್ತೆ. ಆ ಒಂದು ಇದರಿಂದಲೂ ಮಕ್ಕಳು ಚೀಪೋದ್ರಿಂದ ಅದರಲ್ಲಿ ಏನೆಲ್ಲ ಕ್ರಿಮಿಕೀಟಗಳಿರುತ್ತೆ, ಬಾಯಿಂದ ಚೀಪ್ದಾಗ ಹೊಟ್ಟೆ ಒಳಗಡೆ ಹೋಗಿ ಆ ಥರ ಲೂಸ್ ಮೋಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಫುಡ್ ಇನ್ಫೆಕ್ಷನ್ ಆದಾಗಲೂ ಸಹಿತ ಮಕ್ಕಳಿಗೆ ಲೂಸ್ ಮೋಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮಕ್ಕಳಿಗೆ 6 ಮಂತ್ ಆದಮೇಲೆ ಸ್ವಲ್ಪ ಬೆಲ್ಲ, ಸಕ್ಕರೆ, ಸ್ವೀಟ್ ಐಟಮ್ಸ್ ಏನಾದ್ರು ರಾಗಿ ಸರಿ ಜೊತೆಗೆ ಅಥವಾ ಫುಡ್ ಜೊತೆಗೆ ಆ್ಯಡ್ ಮಾಡಿ ಕೊಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಅದನ್ನು ನಿಲ್ಲಿಸಿ ಅಂತ ಕೇಳ್ಕೊತೀನಿ. ಅಷ್ಟೊಂದು ಒಳ್ಳೇದಲ್ಲ. ಇವಾಗಿಂದಲೇ ಮಕ್ಕಳಿಗೆ ಚೆನ್ನಾಗಿ ತಿನ್ನಲಿ ಅಂತ ಹೇಳ್ಬಿಟ್ಟು ಸಕ್ಕರೆ ಮತ್ತು ಬೆಲ್ಲ ಹಾಕೋದು ಅಷ್ಟೊಂದು ಒಳ್ಳೇದಲ್ಲ. ನೀವು 1 ಇಯರ್ ಮೇಲೆ ಹಾಕಿ. ನನ್ನ ಮಗಳಿಗೆ ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಇವಾಗಲೂ ನಾನು ಒಂಚೂರು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಯಾವುದೇ ಕಾರಣಕ್ಕೂ ಸೋಕ್ಸಿಲ್ಲ. ಏನಾದ್ರು ಪೂಜೆ ಮಾಡಿದಾಗ ಮಾತ್ರ ಸ್ವಲ್ಪ ಹಾಗೆ ಟೇಸ್ಟ್ ಮಾಡಿಸ್ತೀನಿ ಮಕ್ಕಳಿಗೆ. ಅದರಿಂದಲೂ ಸ್ವಲ್ಪ ಜಾಸ್ತಿ ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವು ಮಗುಗೆ ಏನಾದ್ರು ಒಂದು ಜ್ವರ ಆಗಲಿ ಕೆಮ್ಮಾಗಲಿ ಯಾವ್ದಾದ್ರು ಒಂದು ಟಾನಿಕ್ ಕೊಟ್ಟಾಗ ಅದು ಸೆಟ್ ಆಗಿಲ್ಲ ಅಂತಂದರೆ ಲೂಸ್ ಮೋಷನ್ ಜಾಸ್ತಿ ಬರೋ ಚಾನ್ಸಸ್ ಸಹಿತ ಇದೆ. ಅದು ನೋಡ್ಕೊಂಡು ನೀವು ಕೊಡಬೇಕಾಗುತ್ತೆ. ನೀವೇನು ಟಾನಿಕ್ ಕೊಡ್ತೀರಾ ಮಗುಗೆ, ಆ ಒಂದು ಟಾನಿಕ್ ಡೇಟು ಮುಗ್ದಿದ್ರು ನೀವು ಪದೇ ಪದೇ ಮಗುಗೆ ಟಾನಿಕ್ ಹಾಕ್ತಿದ್ದೀರಾ ಅಂತಂದರೆ ದಯವಿಟ್ಟು ಇದೊಂದನ್ನು ನಿಲ್ಲಿಸಿ ಅಂತ ಕೇಳ್ಕೊತೀನಿ. ತುಂಬ ಮಗು ಮೇಲೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ, ತುಂಬ ಲೂಸ್ ಮೋಷನ್ ಆಗುತ್ತೆ, ಬೇರೆ ಬೇರೆ ಥರದ್ದೆಲ್ಲ ನಿಮ್ಮ ಮಗುಗೆ ಹೆಲ್ತ್ ಇಶ್ಯೂ ಆಗೋ ಚಾನ್ಸಸ್ ಇರುತ್ತೆ. ಟಾನಿಕ್ಕು ನೋಡ್ಕೊಂಡು ನೀವು ಕೊಡಬೇಕಾಗುತ್ತೆ. ಮಗುಗೆ ಟಾನಿಕ್ಕು ನೀವು ಹೊಸದಾಗಿ ತಂದಿದ್ದೀರಾ ಅಂತಂದರೆ ಮಿನಿಮಮ್ ಒಂದು ತಿಂಗಳಿಂದ 1.5 ತಿಂಗಳಷ್ಟು ಯೂಸ್ ಮಾಡಿ. ಇನ್ನು ತುಂಬ ಇದೆ, 0.75% ಇದೆ, ಇನ್ನೂ ಒಂದ್ಸರಿ ಯೂಸ್ ಮಾಡೋಣ ಅಂತಂದರೆ, ಇನ್ನು ಮುಂದಿನ ತಿಂಗಳು ಯೂಸ್ ಮಾಡೋಣ, ಇನ್ನೂ ಒಂದು ಸ್ವಲ್ಪ ದಿನ ಯೂಸ್ ಮಾಡೋಣ ಅಂತ ಅಂದ್ಕೊಳ್ತಿರ್ತೀರ ಒಬ್ಬೊಬ್ಬರು. ಮಗು ಬೆಳವಣಿಗೆ ಇವಾಗಿವಾಗ ಬೆಳವಣಿಗೆ ಆಗ್ತಿರೋದ್ರಿಂದ ಅಷ್ಟೊಂದು ಕಂಟ್ರೋಲ್ ಮಾಡೋ ಶಕ್ತಿ ಮಕ್ಕಳಲ್ಲಿ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಟಾನಿಕ್ ಕೊಡೋದಾದರೆ ನೀವು ನೋಡ್ಕೊಂಡು ಕೊಡಿ, ಮತ್ತು ಡೇಟೆಲ್ಲ ಚೆಕ್ ಮಾಡಿ ಕೊಡಿ ಅಂತ ಕೇಳ್ಕೊತೀನಿ. ಮೇನ್ ಬಂದ್ಬಿಟ್ಟು ಲೂಸ್ ಮೋಷನ್ ಎಷ್ಟು ಬಾರಿ ಹೋದರೆ ನಾರ್ಮಲ್ ಅಂತ ಹೇಳ್ತೀನಿ friends. Loose motion 6 month baby ಇಲ್ಲ ಅಂತಂದರೆ ನ್ಯೂ ಬಾರ್ನ್ ಬೇಬಿಯಿಂದ ಒಂದು ಟೂ ಟೈಮ್ ಅಷ್ಟು ಮಾಡ್ತಾ ಇರುತ್ತೆ. 2 ಟೈಮ್ 3 ಟೈಮ್ ಮಾಡಿದಷ್ಟು ನಾರ್ಮಲು. ಒಂದು 4 ಮಂತ್ 5 ಮಂತ್ ಬಂದರೆ ಒಂದು 4 to 6 time ಮಾಡಿದರೂ ಏನೂ ತೊಂದರೆ ಇಲ್ಲ, ನಾರ್ಮಲ್ಲೇ. ನಮ್ಮ ಡೋರ ಹಾಗೆ ಮಾಡ್ತಾಯಿದ್ಲು. ಅಥವಾ ಪದೇ ಪದೇ 1 ಅವರ್ಗೆ ಒಂದು ಸರಿ, 1 ಅವರ್ಗೆ 2 ಸರಿ ಪದೇ ಪದೇ ಲೂಸ್ ಮೋಷನ್ ಮಾಡ್ತಾಯಿದೆ, ಮಗು ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಫೀಡಿಂಗ್ ಮಾಡಿಸೋದೆಲ್ಲ ಮಗು ಲೂಸ್ ಮೋಷನ್ ಮಾಡ್ತಾ ಇದೆ ಅಂತಂದರೆ ಖಂಡಿತವಾಗಿ ನೀವು ದಯವಿಟ್ಟು ಇವಾಗಲೇ ಹೋಗಿ ಮಗುನ ಚೆಕಪ್ ಮಾಡಿಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇನ್ನು ಬೇರೆ ಬೇರೆ ಥರದ್ದೆಲ್ಲ ಹೆಲ್ತ್ ಇಶ್ಯೂ ಆಗಿಬಿಡುತ್ತೆ. ಹಾಗಾಗಿ ಮಗು ಸುಸ್ತಾಗಿರುತ್ತೆ, ಲೂಸ್ ಮೋಷನ್ ಮಾಡಿ ಮಾಡಿ ತುಂಬ ಸುಸ್ತಾಗುತ್ತೆ. ಆ ಟೈಮಲ್ಲಿ ಮಗುಗೆ ತುಂಬ ಫೀಡಿಂಗ್ ಮಾಡಿಸೋದು ತುಂಬ ಮುಖ್ಯವಾಗುತ್ತೆ. ಮತ್ತು ಡಾಕ್ಟರ್ ಹತ್ರನೂ ಹೋಗಿ ನೀವು ಪರಿಹಾರ ತಿಳ್ಕೊಬೋದು, ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಕೊಳ್ಬೋದು. ಪದೇ ಪದೇ ಹೋಗ್ತಾ ಇದೆ, ತುಟಿ ಎಲ್ಲ ಒಣಗ್ತಾ ಇದೆ, ಕಣ್ಣೆಲ್ಲ ಒಳಗೋಗಿದೆ, ಹೊಟ್ಟೆ ಫುಲ್ಲು ಒಳಗೋಗಿದೆ, ಮಗು ಒಂಥರ ಬಾಯಿ ಬಿಟ್ಕೊಂಡು ಕಣ್ಣೆಲ್ಲ ಒಂದೇ ಕಡೆ ಬಿಟ್ಕೊಂಡು ನೋಡ್ತಾ ಇದೆ ಅಂತ ಅಂದರೆ ಒಂದು ಟೈಮಲ್ಲಿ ಡಾಕ್ಟರ್ ಹತ್ರ ನೀವು ತೋರಿಸಿ. ಮತ್ತು ಮೋಷನ್ ಮಾಡೋ ಜಾಗದಲ್ಲಿ ಮಗು ಬ್ಲಡ್ ಎಲ್ಲ ಬರ್ತಾ ಇದೆ ಅಂತ ಅಂದರೆ ಖಂಡಿತವಾಗಿಯೂ ಡಾಕ್ಟರ್ ಹತ್ರ ತೋರಿಸ್ಬೇಕಾಗುತ್ತೆ. ಇದೊಂದು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಅಯ್ಯೋ ಬ್ಲೀಡಿಂಗ ಸ್ವಲ್ಪ ತಾನೇ ಬಿಡು ಹೋಗುತ್ತೆ ಅಂತ ಅದಂತೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ತುಂಬ ಡೇಂಜರಸ್ ಅಂತಲೇ ಹೇಳ್ಬೋದು. ಇನ್ನು ಹೋಮ್ ರೆಮಿಡಿ ಏನು ಮಾಡಬೇಕು ಅಂತಂದರೆ, ಮಗುಗೆ ಲೂಸ್ ಮೋಷನ್ ಜಾಸ್ತಿ ಆಗ್ತಾ ಇದೆ, ಮಗು ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಹೊಟ್ಟೆ ತುಂಬ ನುಲ್ತಾ ಇದೆ ಅಂತ ಅಂದರೆ ಫಸ್ಟ್ ಬಂದು 6 ಮಂತ್ ಬೇಬಿ ಇದ್ದರೆ, ನಾನು ಇದೆಲ್ಲ ಆಫ್ಟರ್ ನೀವು 5 ಮಂತ್ ಮೇಲೆ ಮಾಡ್ಬೋದು ಫ್ರೆಂಡ್ಸ್. ಆ 5 ಮಂತ್ ಒಳಗಡೆ ನೀವು ಡಾಕ್ಟರ್ ಹತ್ರನೇ ಚೆಕಪ್ ಮಾಡಿಸ್ಕೊಳ್ಳಿ. ಅದ್ಯಾವುದು ಹೋಮ್ ರೆಮಿಡಿ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಫಸ್ಟು ರೆಮಿಡಿ ಹೇಳ್ಬಿಡ್ತೀನಿ ನಾನು, ಯಾವಾಗ ಕುಡಿಸ್ಬೇಕು ಅಂತಲೇ ಹೇಳ್ತೀನಿ. ಫಸ್ಟು ರೆಮಿಡಿ ಬಂದು ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಹಣ್ಣಾಗಿರಬೇಕು, ಫುಲ್ಲು ಕಾಳುಗಳೆಲ್ಲ ರೆಡ್ ರೆಡ್ ಆಗಿರಬೇಕು. ದಾಳಿಂಬೆ ಹಣ್ಣು ರಸನ ಒಂದು ಹಾಫ್ ಸ್ಪೂನಷ್ಟು ನೀವು ರೆಡಿ ಮಾಡ್ಕೊಳ್ಳಿ. ಬೀಜ ಇರುತ್ತೆ ಅಲ್ವಾ, ಒಂದು ಹಾಫ್ ಸ್ಪೂನಷ್ಟು ರಸನ ಬೀಜದಲ್ಲಿ ರಸ ತೆಕ್ಕೊಳ್ಳಿ. ಆ ಬೀಜದಲ್ಲಿ ರಸ ತೆಕ್ಕೊಳ್ಳೋದು ನಿಮ್ಗೆ ಗೊತ್ತೇ ಗೊತ್ತಿರುತ್ತೆ. ಅದರಲ್ಲಿ ಒಂದು ಹಾಫ್ ಸ್ಪೂನಷ್ಟು ರಸ ತೆಕ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಕುಡಿಸ್ಬೇಕಾಗುತ್ತೆ. ಒಂದು 5 ಮಂತ್ ಬೇಬಿ, 6 ಮಂತ್ ಬೇಬಿ ಇದ್ದರೆ ಒಂದು ಹಾಫ್ ಸ್ಪೂನಷ್ಟು ಕುಡಿಸಿದ್ರೆ ಸಾಕಾಗುತ್ತೆ. ಒಂದು 7 month baby, 8 month baby, 1 year baby ಆದರೆ ಒಂದು ಸ್ಪೂನಷ್ಟು ಕುಡಿಸಿದ್ರೆ ಸಾಕಾಗುತ್ತೆ. ಒಂದು ಸ್ಪೂನ್ ಫುಲ್ಲು ಕುಡಿಸಿ ದಾಳಿಂಬೆ ರಸನ ಖಾಲಿ ಹೊಟ್ಟೆಲಿ ಕುಡಿಸೋದ್ರಿಂದ ಮಗುಗೆ ತುಂಬ ಲೂಸ್ ಮೋಷನ್ ಕಡಿಮೆ ಆಗಿ ಹೊಟ್ಟೆ ತುಂಬ ತಂಪಂತ ಅನಿಸುತ್ತೆ, ಹೊಟ್ಟೆ ರಿಲ್ಯಾಕ್ಸ್ ಆಗುತ್ತೆ. ಮಗು ಏನು ತುಟಿ ಕಣ್ಣು ಎಲ್ಲ ಒಣಗೋಗಿರುತ್ತೆ ನೋಡಿ, ಅದೆಲ್ಲ ಹಾಗೆ ಹೆಲ್ದಿಯಾಗಿ ಇರ್ತಾರೆ ಅಂತಲೇ ಹೇಳ್ಬೋದು. ನಗ್ಮುಖದಿಂದ ಇರುತ್ತೆ ಮಕ್ಕಳು. ದಾಳಿಂಬೆ ರಸನ ಜ್ಯೂಸನ್ನು ನೀವು ಮಕ್ಕಳಿಗೆ ರಸನ ಕುಡಿಸ್ಬೇಕಾಗುತ್ತೆ. ಮತ್ತು ಒಬ್ಬೊಬ್ಬರು ದಾಳಿಂಬೆ ಕಾಳನ್ನು ರಸನ ಯಾಕೆ ಕಷ್ಟಪಡೋದು, ದಾಳಿಂಬೆನ ಸ್ಪೂನಲ್ಲಿ ಹಾಕಿ ದಾಳಿಂಬೆ ರಸನ ಸ್ಪೂನಲ್ಲಿ ಹಾಕಿ ಹಾಕಿ ಕಷ್ಟಪಡೋದು ಅಂತ ರಸನ ಬಾಳೆಗೆ ಬೀಜ ಹಾಗೆ ಹಿಂಡ್ಗಿಂಡಿರ, ಬೀಜ ಮತ್ತೆ ಸಡನ್ನಾಗಿ ಗಂಟ್ಲೊಳಗೆ ಹೋಗಿ ಅದು ಬೇರೆ ಏನಾದ್ರು ಆದ್ಗಿರತ್ತು ಬಂದು ಏನಾದರೂ ಹೇಳ್ಗಿರಿರ, ಅದಕ್ಕೆ ಸ್ಪೂನಲ್ಲಿ ನೀಟಾಗಿ ಹಾಕಿ ಖಾಲಿ ಹೊಟ್ಟೆಲಿ ಮಕ್ಕಳಿಗೆ ಕೊಡಿಸ್ಬೇಕಾಗುತ್ತೆ. ಬೆಳಗ್ಗೆ ಒಂದು ಟೈಮು, ನೈಟ್ ಒಂದು ಟೈಮು ಮಾಡಿ, ಏನು ತೊಂದರೆ ಇಲ್ಲ. ದಿನಕ್ಕೆ 2 ಟೈಮ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಕ್ಕಳದು ಹೊಟ್ಟೆ ನೋವು ಹೋಗುತ್ತೆ. ಆಮೇಲೆ ಲೂಸ್ ಮೋಷನ್ನು ಸಹಿತ ಖಂಡಿತವಾಗಿ ಕಡಿಮೆ ಆಗುತ್ತೆ. ಇನ್ನೊಂದು ರೆಮಿಡಿ ಹೇಳ್ತೀನಿ, ಇದು ಮಾಡೋದಕ್ಕಾಗಿಲ್ಲ ಅಂತಂದರೆ ಇನ್ನೊಂದು ರೆಮಿಡಿದು ಮಾಡಿ. ನಾನು ಅದಕ್ಕೆ ಫ್ರೆಂಡ್ಸ್ ತುಂಬ ಲೇಟ್ ಮಾಡಿದ್ದೆ, ಯಾಕೆ ಅಂತಂದರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಮ್ಮ ಡೋರಾಗೆ ನಾನು ಕುಡಿಸಿದ್ದಾದಮೇಲೆ ಲೂಸ್ ಮೋಷನ್ ಕಂಟ್ರೋಲ್ ಆದಮೇಲೆ ನಾನು ವೀಡಿಯೋ ಮಾಡ್ತಾಯಿರೋದು, ನಿಮ್ಗೆ ಹೆಲ್ಪ್ಫುಲ್ ಆಗಲಿ ಅಂತ. ಸುಮ್ಮ ಸುಮ್ಮನೆ ವೀಡಿಯೋ ಮಾಡಿದರೆ ಅದು ನನಗೆ ಮನಸ್ಸಿಗೆ ಒಪ್ಪೋದಿಲ್ಲ. ಹಾಗಾಗಿ ಇನ್ನೊಂದು ರೆಮಿಡಿ ಏನಪ್ಪ ಅಂತಂದರೆ ಗಸಗಸೆ. ಆಲ್ಮೋಸ್ಟು ಗಸಗಸೆ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಅಡುಗೆ ಮಾಡೋ ತಾಯಂದಿರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಗಸಗಸೆ ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದಾಗಿ ರವೆ ಥರ ಬರುತ್ತೆ ನೋಡಿ. ಗಸಗಸೆನ ನೈಟ್ ಹೊತ್ತು ನೀರಲ್ಲಿ ನೆನೆ ಹಾಕಬೇಕಾಗುತ್ತೆ. ನೀರಲ್ಲಿ ಇಲ್ಲ ಅಂತಂದರೆ ಒಂದು ಕಾಟನ್ ಬಟ್ಟೆಗೆ ನೆನೆ ಹಾಕ್ಬಿಟ್ಟು ನೀರಲ್ಲಿ ಎದ್ದಿ ಇಡಿ. ಒಂದು ಕಾಟನ್ ಬಟ್ಟೆನ ಒಂದು ಕಾಟನ್, ವೈಟ್ ಕಾಟನ್ ಬಟ್ಟೆ ಆಗಲಿ, ಕಲರ್ ಬಟ್ಟೆ ಹಾಕೋದಕ್ಕೆ ಹೋಗ್ಬಿಡಿ. ಮಕ್ಕಳಿಗೆ ಹೆಲ್ದಿಯಾಗಿರೋ ಕಾಟನ್ ಬಟ್ಟೆನೇ ಒಂದಿಷ್ಟುದ್ದ ಕಾಟನ್ ಬಟ್ಟೆ ಪೀಸ್ ತೊಗೊಂಡು ಅದರೊಳಗಡೆ ಒಂದು ಹಾಫ್ ಸ್ಪೂನಷ್ಟು ಗಸಗಸೆನ ಹಾಕಿ, ಆಮೇಲೆ ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಅದೇನು ಗಂಟು ಕಟ್ಟಿರ್ತಾರೆ ನೋಡಿ ಗಸಗಸೆ ಹಾಕಿ ಅದನ್ನು ಓವರ್ ನೈಟು ಬಿಡಬೇಕಾಗುತ್ತೆ ಆ ಒಂದು ಬೌಲಲ್ಲೇ. ಮಾರ್ನಿಂಗ್ ಎದ್ದಿದ ತಕ್ಷಣ ನೀವು ಗಸಗಸೆ ಏನು ಇರುತ್ತೆ ನೋಡಿ ಅದನ್ನು ತೇಯ್ಬೇಕಾಗುತ್ತೆ. ಒಂದು ಚೆನ್ನಾಗಿರೋ ಕಲ್ಲು ತೊಗೊಳ್ಳಿ, ಒಂಥರ ತರಿ ತರಿಯಾಗಿರಬೇಕು ಕಲ್ಲು, ಹಂಗಾದ್ರೆ ತುಂಬ ಚೆನ್ನಾಗಿ ಇದು ಹಂಗಾದ್ರೆ ಚೆನ್ನಾಗಿ ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂತಂದರೆ ಚಿಕ್ಕ ಪುಟಾಣಿ ಮಿಕ್ಸಿ ಜಾರ್ಗೂ ಸಹಿತ ನೀವು ಹಾಕೋಬೋದು. ಸ್ವಲ್ಪ ನೈಸಾಗಿ ಮಾಡಿದ್ರೇ ಒಳ್ಳೆಯದು. ಹಾಗಾಗಿ ಒಂದು ಕಲ್ಲು ಮೇಲೆ ಆ ಗಸಗಸೆನ ನೀರಲ್ಲಿ ನೆನೆಸಿದ್ದನ್ನು ಆ ಒಂದು ಕಾಟನ್ ಬಟ್ಟೆಯಿಂದ ತೆಗ್ದು ಚೆನ್ನಾಗಿ ತೇಯ್ಬೇಕಾಗುತ್ತೆ. ಚೆನ್ನಾಗಿ ತೇಯ್ದು ಮಕ್ಕಳಿಗೆ ಒಂದು ಸ್ವಲ್ಪನೇ ಒಂದು ಕಾಲು ಸ್ಪೂನಷ್ಟು ಕೊಟ್ಟರೆ ಸಾಕು. ಒಂದು 5 month baby, 6 month baby ಇದೆ ಅಂತಂದರೆ ಒಂದು ಕಾಲು ಸ್ಪೂನಷ್ಟು ನೈಸಿಗಿರೋ ಪೇಸ್ಟನ್ನು ಮಕ್ಕಳಿಗೆ ದವಡೆಗೆ ಒತ್ತಲಿಸಿದ್ರೆ ಸಾಕಾಗುತ್ತೆ. ಇದನ್ನು ಸಹಿತ ಖಾಲಿ ಹೊಟ್ಟೆಲೆ ಬೆಳಗ್ಗೆ ಇಲ್ಲ ನೈಟು ನೀವು ಕುಡಿಸ್ತಾ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಕವರಿ ಆಗ್ತಾರೆ, ತುಂಬ ಹೆಲ್ದಿಯಾಗಿರ್ತಾರೆ, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಕಾನ್ಸ್ಟಿಪೇಷನ್ ಆಗೋದಿಲ್ಲ. ಮಲಬದ್ಧತೆ ತುಂಬ ಅಂದರೆ ತುಂಬ ಮಕ್ಕಳಿಗೆ ಆಗ್ತಾ ಇರುತ್ತೆ. ಅದರಿಂದ ತುಂಬ ನೋವ್ತಾ ಇರುತ್ತೆ, ಮಕ್ಕಳು ಮುಕ್ಕುಡಿತಾ ಇರ್ತಾರೆ. ಅದೆಲ್ಲ ತುಂಬ ಗಸಗಸೆಯಿಂದ ಕಂಟ್ರೋಲ್ ಮಾಡ್ಬೋದು ಫ್ರೆಂಡ್ಸ್. ಇದು ಒಂದು ಹೋಮ್ ರೆಮಿಡಿ ಟ್ರೈ ಮಾಡಿ. ಎರಡೇ ಗೊತ್ತಿರೋದು, ಎರಡನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಗಸಗಸೆದು, ಇನ್ನೊಂದು ದಾಳಿಂಬೆ ಹಣ್ಣಿದು. ಗಸಗಸೆನ ಚೆನ್ನಾಗಿ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಟೈಮು ಸಂಜೆ ಟೈಮು ತಿನ್ನಿಸ್ತಾ ಬನ್ನಿ. 7 month 8 month ಬೇಬಿದೆ ಅಂತಂದರೆ ಒಂದು ಅರ್ಧ ಸ್ಪೂನಷ್ಟು ತಿನ್ನಿಸಿ. ಸ್ವಲ್ಪ ಎದೆ ಹಾಲು ಕುಡಿಸ್ತಾ ಇದ್ದೀರಾ ಅಂತಂದರೆ ಹಾಲಲ್ಲಿ ತೇಯ್ದು ತಿನ್ನಿಸಿ, ನೀರು ಹಾಕೋದಕ್ಕೆ ಹೋಗ್ಬಿಡಿ. ಇಲ್ಲಾಂತಂದರೆ ಬಿಸಿನೀರನ್ನು ಚೆನ್ನಾಗಿ ಕಾಯಿಸಿ ತೇಯ್ದು ತಿನ್ನಿಸ್ಬೇಕಾಗುತ್ತೆ. ಇಷ್ಟು ಹೋಮ್ ರೆಮಿಡಿನ ಮಾಡಿ ಫ್ರೆಂಡ್ಸ್. ಎಷ್ಟೋ ದಿನಗಳಿಂದ ಕಾಯ್ತಾ ಇದ್ದೆ ಈ ಒಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಬನ್ನಿ, ಡೋರಾ ಏನೇನು ಮಾಡ್ತಾಳೆ ಅಂತ ಹೋಗಿ ನೋಡ್ಕೊಂಬನ್ನಿ. ಡೋರೆಗೆ ಚೆನ್ನಾಗಿ ಆಯಿಲೆಲ್ಲ ಅಪ್ಲೈ ಮಾಡಿದ್ದೀನಿ, ಅದೆಲ್ಲ ಹೋಗಿ ನೋಡ್ಕೊಂಬನ್ನಿ. ಚೆನ್ನಾಗಿ ಅವಳಿಗೆ ಕೂದಲು ಬೇಗ ಬರಲಿ ಅಂತ ನಾನು ಚೆನ್ನಾಗಿ ಎಳ್ಳೆಣ್ಣೆ ಅಪ್ಲೈ ಮಾಡ್ತಿದ್ದೀನಿ. ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಆ ಹೋಮ್ ರೆಮಿಡಿ ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಹೇಳೋದಿಲ್ಲ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ.
ನೋಡಿ ಫ್ರೆಂಡ್ಸ್, ಇದು ಆವಾಗಲೇ ವಿಡಿಯೋ ತೆಗೆದಿರುವಂಥದ್ದು. ಡೋರೆಗೆ ಸ್ವಲ್ಪ ನಾನು ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಹೊಕ್ಳಕ್ಕೆ ಎಳ್ಳೆಣ್ಣೆ ಚೆನ್ನಾಗಿ ಬಿಸಿ ಮಾಡಿ ಅಪ್ಲೈ ಮಾಡೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವು ಏನೇ ಇರುತ್ತೆ, ಕಿರಿಕಿರಿ ಮಾಡ್ತಾ ಇರ್ತಾರೆ ಹೊಟ್ಟೆ ನೋವಿಂದ. ನಾವು ಫುಡ್ಡು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಹಾಗಾಗಿ ಮಕ್ಕಳಿಗೆ ಹೊಟ್ಟೆ ನೋವು ಬರಬಾರ್ದು ಅಂತ ನಾನು ಮುಂಚೆಲೇ ಎಳ್ಳೆಣ್ಣೆ ಹಾಕಿ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ನೀವು ಜಾಸ್ತಿ ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ಮಗುಗೆ ಹೊಕ್ಳಕ್ಕೂ ಸಹಿತ ಮೇನ್ ಅಪ್ಲೈ ಮಾಡಿ. ಒಬ್ಬೊಬ್ಬರು ಹೊಕ್ಳಕ್ಕೆ ಅಪ್ಲೈ ಮಾಡೋದಿಲ್ಲ, ಬಿಸಿ ಬಿಸಿ ಇದೆ ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಂಗೆ ಹೊಕ್ಳಕ್ಕೆ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವು ಬರೋದೇ ಇಲ್ಲ. ನಾನು ಅವಾಗವಾಗ ಹಂಗೆ ಮಾಡ್ತಾ ಇರ್ತೀನಿ. ಇವರಿಬ್ಬರು ನೋಡಿ ಎಳ್ನೀರು ಕುಡ್ದಿದ್ದಾಯ್ತು, ಇವಾಗ ಕಾಯಿ ತಿಂತಾ ಇದ್ದಾರೆ. ಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು. ಊರಿಂದಲೇ ಒಂದು ಸ್ವಲ್ಪ ಒಂದು 4-5 ಎಳ್ನೀರು ಕಿತ್ಕೊಂಬಂದಿದ್ವಿ, ಜಾಸ್ತಿ ತೊಗೊಂಬರೋದಕ್ಕಾಗಲಿಲ್ಲ. ಅದನ್ನೇ ಒಂದೊಂದೇ ದಿನಕ್ಕೊಂದೊಂದು ಇದು ಮಾಡಿಕೊಂಡು ಯಶಿಕಾ ಕುಡ್ಕೋತಾ ಇದ್ದಾಳೆ, ಇಬ್ಬರು ಕಾಯಿ ತಿಂತಾ ಇದ್ದಾರೆ. ಓಕೆನಾ? ನಿಮಗೆ ಹೋಮ್ ರೆಮಿಡಿ ಏನಾದ್ರು ಇಷ್ಟ ಆಯಿತಾ ಫ್ರೆಂಡ್ಸ್? ಇದೇ ರೀತಿ ವಿಡಿಯೋ ಬೇಕು ಇಲ್ಲ ಅಂತ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಇದೇ ರೀತಿಯಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಇವಾಗ ಕಷ್ಟ ಆಗ್ತಾಯಿದೆ ಅಮ್ಮಂಗೆ ಬೇರೆ. ನಿಮಗೆ ಆಲ್ರೆಡಿ ನನ್ನ ಹಿಂದಿನ ವಿಡಿಯೋಸ್ ಎಲ್ಲ ನೋಡೋರಿಗೆ ಗೊತ್ತಿರುತ್ತೆ, ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಅಮ್ಮಂಗೆ ಏನೇನು ಊಟ ಬೇಕು ಅದನ್ನೇ ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಅದೆಲ್ಲ ಸ್ವಲ್ಪ ಕೆಲಸ ಇರೋದ್ರಿಂದ ಆದಷ್ಟು ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಡೈಲಿ ವ್ಲಾಗ್ಸ್ ಏನಾದ್ರು ಬೇಕು ಅಂತಂದರೆ ಹೇಳಿ, ನಾನು ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ತಾ ಹೋಗ್ತೀನಿ. ಬನ್ನಿ, ಎಣ್ಣೆ ಎಲ್ಲ ಡೋರಾಗೆ ಅಪ್ಲೈ ಮಾಡಿದ್ದಾಯಿತು. ಅವಳಿಗೆ ಎಣ್ಣೆ ಅಪ್ಲೈ ಮಾಡಿ 2 ಅವರ್ ಬಿಡ್ತೀನಿ. ಓವರ್ ನೈಟ್ ಬಿಡೋದಕ್ಕೆ ಹೋಗ್ಬೇಡಿ, ಮಕ್ಕಳಿಗೆ ಹೆವಿ ಶೀತ ಆಗುತ್ತೆ. ಅದೆಲ್ಲ ನಾನು ಯಾವತ್ತೂ ಮಾಡಿಲ್ಲ. ಒಬ್ಬೊಬ್ಬರು ಬಾಡಿ ಫುಲ್ಲು ನೆತ್ತಿಗೆಲ್ಲ ಚೆನ್ನಾಗಿ ತಟ್ಟಿ ನೈಟೆಲ್ಲ ಮನಗಿಸಿ ಬೆಳಗ್ಗೆ ಸ್ನಾನ ಮಾಡಿಸ್ತಾರೆ, ಅದು ಒಳ್ಳೇದಲ್ಲ ಫ್ರೆಂಡ್ಸ್. ಇವಾಗ ಡೋರಾಗೆ ಸ್ನಾನ ಮಾಡಿಸಿದ್ದಾಯಿತು, ಅವಳಿಗೆ ಸ್ವಲ್ಪ ಊಟನೂ ಮಾಡಿಸಿದ್ದಾಯಿತು ಫ್ರೆಂಡ್ಸ್. ಆ ಊಟ ಆದ ನಂತರ ಆಫ್ಟರ್ 1 ಅವರ್ ಆದಮೇಲೆ ಇಲ್ಲ 1.5 ಅವರ್ ಆದಮೇಲೆ ಬನಾನ ಕೊಡ್ತೀನಿ. ಪಚ್ಚಬಾಳೆಹಣ್ಣು ಕೊಡೋದಿಲ್ಲ, ಪಚ್ಚಬಾಳೆಹಣ್ಣು ಅಂತೂ ಕೊಡೋದಕ್ಕೆ ಹೋಗ್ಬಿಡಿ, ಮಕ್ಕಳು ಹೆಲ್ತು ಇಶ್ಯೂ ಎಷ್ಟೊಂದಾಗುತ್ತೆ ಅಂತಂದರೆ ತುಂಬ ಆಗುತ್ತೆ. ಮಕ್ಕಳಿಗೆ ಪುಟ್ಟ ಬಾಳೆಹಣ್ಣು ಕೊಡಿರಿ. ಪುಟ್ಟ ಬಾಳೆಹಣ್ಣು ನಾನು ವೀಕ್ಲಿ ಒಂದು 3 ಟೈಮ್ ಕೊಡ್ತೀನಿ ಅಷ್ಟೇ, 3 ದಿನ ಕೊಡ್ತೀನಿ. ಮತ್ತು ದೊಡ್ಡವರಾದ್ಮೇಲೆ ಮಕ್ಕಳಿಗೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ, ಜಾಸ್ತಿ ಬಾಳೆಹಣ್ಣು ಕೊಡಬಾರ್ದು. ನಮ್ಮೂರಲ್ಲೊಬ್ಬರು ಹಾಗೇ ಆಗಿದ್ದಾರೆ, ಹಾಗಾಗಿ ಚಿಕ್ಕ ವಯಸ್ಸಿಂದ ಬನಾನ ತಿಂದು ತಿಂದು ಅವ್ರಿಗೆ ಹಾಗಾಗಿರೋದು. ಹಾಗಾಗಿ ವಾರದಲ್ಲಿ ಒಂದು 3 ಸರಿ ಕೊಡ್ಬೋದು, 1 ಟೈಮ್ ಸಾಕು. ಒಂದು 3 ಸರಿ ವಾರದಲ್ಲಿ ಒಂದು 3 ದಿನ ಇಲ್ಲ 4 ದಿನ ಕೊಡಿ, ಆದರೆ 1 ಟೈಮು. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಹೊತ್ತು ಕೊಡ್ತಾರೆ, ಸಂಜೆ ಹೊತ್ತು ಕೊಡ್ತಾರೆ, ಮಧ್ಯಾಹ್ನನೂ ಕೊಟ್ಬಿಡ್ತಾರೆ. ನಾನು ನೋಡಿದ್ದೀನಿ. ನಾನು ಮಾತ್ರ ಊಟ ಆದಮೇಲೆ 1 ಅವರ್ ಆದಮೇಲೆ ಅವಳಿಗೆ ಸ್ನ್ಯಾಕ್ಸಿಗೆ ಅಂತ ಒಂದು ಸ್ವಲ್ಪ ಒಂದು ಹಾಫ್ ಬನಾನ ತಿನ್ನಿಸ್ತೀನಿ, ಅದು ಬಿಟ್ಟರೆ ಜಾಸ್ತಿ ತಿನ್ನಿಸೋದಿಲ್ಲ. ಅವಳಷ್ಟೇ ತಿನ್ನೋದು ತುಂಬ ಇಷ್ಟಪಡ್ತಾಳೆ. ಆದರೆ ಹಣ್ಣಾಗಿರ್ಬೇಕು, ಚಿಕ್ಕ ಹಣ್ಣಾಗಿರಬೇಕು, ಚೆನ್ನಾಗಿ ಹಣ್ಣಾಗಿದ್ದರೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಮತ್ತು ಪಚ್ಚಬಾಳೆಹಣ್ಣು ಕೊಟ್ಟರೆ ಮಕ್ಕಳು ಬೇಗ ದಪ್ಪ ಆಗ್ತಾರೆ ಅಂತ ಒಬ್ಬೊಬ್ಬರು ಹೇಳ್ತಾರೆ. ದಯವಿಟ್ಟು ಇನ್ನು ಎಳೆ ಮಗು ತುಂಬ ಅಂದರೆ ತುಂಬ ಹೆವಿ ತೊಂದರೆ ಆಗುತ್ತೆ, ಮಕ್ಕಳಿಗೆ ಹೆಲ್ತ್ ಇಶ್ಯೂ ಆಗುತ್ತೆ, ಮುಂದೆ ನೀವೇ ನೋಡಬೇಕಾಗುತ್ತೆ. ಪುಟ್ಟ ಬಾಳೆಹಣ್ಣು ಅಂತ ಕೊಡಿ, ಪುಟ್ಟ ಬಾಳೆಹಣ್ಣು ಅಂತ ಬರುತ್ತೆ, ಇಲ್ಲ ದೇವ್ರ ಬಾಳೆಹಣ್ಣು ಆ ಥರದ್ದೆಲ್ಲ ಕೊಡಿ, ಏನು ತೊಂದರೆ ಆಗೋದಿಲ್ಲ. ಆದರೆ ಚೆನ್ನಾಗಿ ಹಣ್ಣಾಗಿರಬೇಕು. ನೀವು ಒಂದು ಪ್ಲೇಟಿಗೆ ಕಿವುಚ್ಬಿಟ್ಟು ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಡೋರಾಗೆ ಸ್ಮ್ಯಾಶ್ ಮಾಡಿಕೊಟ್ರೆ ಅವಳು ತಿನ್ನೋದಿಲ್ಲ. ಈ ಥರ ಕೈಲಿಟ್ಕೊಂಡ್ರೆ ಅವಳೇ ಕಚ್ಚಿ ಕಚ್ಚಿ ತಿನ್ಕೊಂಬಿಡ್ತಾಳೆ. ಹಾಗಾಗಿ ನಾನು ಸ್ವಲ್ಪ ಇದೇ ರೀತಿಯಾಗಿ ಮಾಡಿ ಕೊಡ್ತಾ ಇದ್ದೀನಿ. ಡೋರಾ ಎಷ್ಟು ಮಾತು ಕಲ್ತಿದ್ದಾಳೆ ಅಂತಂದರೆ ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ, ಎಷ್ಟೊಂದು ಏನೇನೋ ಮಾತಾಡ್ತಿರ್ತಾಳೆ. ಯಶಿಕಾ ಎಲ್ಲೂ ಹೋಗೋಂಗಿಲ್ಲ, ನೀವೇ ಹಾಗೆ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಎಲ್ಲಿ ನೋಡ್ತಾ ಇದ್ದಾಳೆ ಅಂತ. ಅವ್ರ ಅಕ್ಕನ ಬಾಬಾ ಅಂತ ಕರೀತಾಳೆ. ಅವ್ರ ಅಕ್ಕ ಎಲ್ಲೂ ಹೋಗೋ ಹಾಗಿಲ್ಲ, ಬಾ ಬಾ ನನ್ನ ಹತ್ರ ಬಾ ಅಂತ ಕರೆಯೋದು, ಮುದ್ದು ಮಾಡೋದು, ಹೊಡಿಯೋದು, ತಲೆಯೆಲ್ಲ ಗಿಂಟೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಆಲ್ಮೋಸ್ಟ್ ಎಲ್ಲ ಮನೇಲಿ ಮಕ್ಕಳು ಹಾಗೆ ಅವ್ರ ಅಕ್ಕಂದಿರಿದ್ದಾರೆ ಅಣ್ಣಂದಿರಿದ್ದಾರೆ ಅಂತಂದರೆ ತಲೆ ಹಿಡ್ದು ಜುಮ್ಮುರ್ದು ಬಿಡ್ತಾರೆ. ನಮ್ಮ ಯಶಿಕಂದು ಅಷ್ಟೇ, ಅವಳು ಬಂದು ಹೇಳ್ತಾ ಇರ್ತಾಳೆ, ಅಪ್ಪ ನೋಡಪ್ಪ ಯಶಿಕಾ ಸಾರಿ ಪಾಪು ಜುಟ್ಟು ಹಿಡ್ದು ಎಳಿತಾಳೆ ಅಂತ ಹೇಳ್ತಾ ಇರ್ತಾಳೆ. ತಂಗಿ ಅಲ್ವಮ್ಮ, ಅಡ್ಜಸ್ಟ್ ಮಾಡ್ಕೊತ ನಾವೇಗೋ ಮ್ಯಾನೇಜ್ ಮಾಡ್ತೀವಿ. ಡೋರ ತರಲೆ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್ ಇತ್ತೀಚೆಗೆ. ಸೈಲೆಂಟ್ ಅಲ್ಲ, ಸೈಲೆಂಟಾಗಿರ್ತಾಳೆ, ಈ ಥರದ್ದೆಲ್ಲ ಸ್ವಲ್ಪ ತರಲೆ ಮಾಡ್ತಾಳೆ. ನನಗಂತೂ ಯಾವಾಗಲೂ ಕ್ವಾಟ್ಲೆ ಕೊಡೋದಿಲ್ಲ, ಅದೊಂದು ತುಂಬ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗೇ ವಿಡಿಯೋ ಮಾಡಿದ್ದೀನಿ. ಇನ್ನೂ ವಿಡಿಯೋ ಇತ್ತು, ನಿಮಗೆ ಬೋರ್ ಆಗಬಾರ್ದು ಅಂತ ಹಾಕಿಲ್ಲ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ಇಷ್ಟು ದಿನ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಸಹಿತ ಲಾಟ್ಸ್ ಆಫ್ ಲವ್ you. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. ಬಾಯ್.